ದೇವ್ರ ದಯೆಯಿಂದ ಏನೂ ಆಗಿಲ್ಲ, ಎಲ್ಲ ಆರಾಮ.
ಏನೂ ಆಗಿಲ್ಲ.
ಬಂದಿದೀವಿ ಈಗ.
ಯಾವ್ದಕ್ಕೆ ಗಂಡು ಮಗ ಆಯ್ತಂತ? ಕೇರಳ ನೋಡಿ ಆ, ತಮಿಳ್ನಾಡು ನೋಡ್ತೀವಿ ಅಂತ ನಾವು ಅಂದ್ಕೊಂಡಿರಲಿಲ್ಲ. ಫಸ್ಟ್ ಟೈಮ್ ಕೇರಳ ಮುಗಿಸ್ಕೊಂಡು ತಮಿಳ್ನಾಡಿಗೆ ಬಂದಿದ್ದೀವಿ. ಹಾಗಾಗಿ ನಾನು ಮಸಾಲೆ ದೋಸೆನ ಕ್ಯಾನ್ಸಲ್ ಮಾಡ್ಬಿಟ್ಟು ಪರೋಟ ತಿಂತಾ ಇದೀನಿ. ನನ್ನ ಜೊತೆ ಕೈ ಜೋಡಿಸ್ತಿದ್ರು. ಏಯ್ ಬರಲೇ ಮಮ್ಮ, ಇಲ್ಲ ಇಲ್ಲಿ ಮಸಾಲೆ ದೋಸೆನೇ ಫೇಮಸ್ ಕೇರಳದಲ್ಲಿ ಆಕ್ಚುಲಿ. ನೀನ್ ತಿನ್ನು.
ಅಲ್ಲಿ ಎಗ್ ಮಸಾಲ ಚೆನ್ನಾಗಿ.
ತಿಂದುಬಿಟ್ಟು ನನಗೆ
ಅಲ್ಲ ಗುರು, ಹೊಸ ಹುಡುಗಿ ಬಂದಿರೋದು ಪಕ್ಕ ಕುತ್ಕೊಂಡ್ರೆ ಏನ್ ಮಾಡಕ್ಕಾಗುತ್ತೆ ಗುರು?
Back to my YouTube channel guys. ನಾವು ಕಳೆದ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ಆ, ಕೇರಳ ವಿಡಿಯೋಸ್ನೆಲ್ಲ ಅಪ್ಲೋಡ್ ಮಾಡಿದೆ. ಇದು ಕೇರಳ ತಮಿಳ್ನಾಡು ಮಿಕ್ಸ್ ಆಗಿ ಸಖತ್ ಎಂಟರ್ಟೈನ್ಮೆಂಟ್ ಮಾಡಿದ್ದೀವಿ, ಸಖತ್ ಮಜವಾಗಿದೆ. ಈ ಒಂದು ವ್ಲಾಗ್ ನೀವು ಮಿಸ್ ಮಾಡದೆ ನೋಡಿ, ಯಾಕಂದರೆ ಲಾಸ್ಟ್ ವಿಡಿಯೋದಲ್ಲಿ ನಾನು ಅಷ್ಟು ಎಡಿಟ್ ಮಾಡಿ ಹಾಕಿಲ್ಲ. ಸೊ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಎಡಿಟಿಂಗ್ ಮಾಡಿಬಿಟ್ಟು ನಿಮಗೆ ಎಂಜಾಯ್ ನಕ್ಕು ನಲಿಬೇಕು ಅಂತ ಅಂದ್ಬಿಟ್ಟು ತುಂಬ ಕಷ್ಟಪಟ್ಟು ವಿಡಿಯೋನ ಎಡಿಟ್ ಮಾಡಿದ್ದೀನಿ. ಸೊ ಪ್ಲೀಸ್ ನೋಡಿ, ಕಮೆಂಟ್ ಮಾಡಿ ತಿಳಿಸಿ. ಗಾಯ್ಸ್, ಸಖತ್ತು ಡ್ಯಾನ್ಸ್ ಮಾಡ್ಕೊಂಡು ಟೀ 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 ಬ್ರೇಕ್, ಆಮೇಲೆ ಡ್ಯಾನ್ಸ್ನ ಕಂಟಿನ್ಯೂ ಮಾಡುವಂತ್ರಿ. ಇದೇ ಜೋಶ್ ಕೊನೆ ತನಕ ಇರ್ಲಿ, ಬರ್ರಿ
ಹಾಯ್ ಫ್ರೆಂಡ್ಸ್, ಬೆಳಿಗ್ಗೆಯಿಂದ ಟೀ ಕೊಡ್ತಿಲ್ಲ, ಟಿಫನ್ ಕೊಡ್ತಿಲ್ಲ.
ಫ್ರೆಂಡ್ಸ್. ಅಲ್ಲಾಪೆ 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 ನಿಯರ್ ಟೀ ಕುಡಿಯಕ್ ಬಂದಿದೀವಿ ಫ್ರೆಂಡ್ಸ್. ಮೀಟ್ ಫ್ರೆಂಡ್ಸ್. ಇದು ಏನ್ ಫ್ರೆಂಡ್ಸ್ ತಗೋತೀಯ? ಎಲ್ಲೋ ನೋಡಿ, ಎಲ್ಲ ಜಿಲೇಬಿ ಜಿಲೇಬಿ ಶುರು ಐತೆ. ಏನಂತ ಹೇಳ್ತೀವಿ ಒಂಚೂರು ಅದ್ board.
Maggi Maggi
Guys, food actually night puliyogare ಮಾಡ್ಕೊಂಡಿದ್ವಿ, ಇವಾಗ ಏನು ಮಾಡ್ಕೊಳಕ್ಕಾಗಿಲ್ಲ. ಸೊ ಹಾಗಂತ ನಾವು ಒಂದು ಮಲಯಾಳಂ ಕೇರಳ ಫುಡ್ ತಿನ್ನಕ್ ಬಂದಿದ್ವಿ. ಅಲಪ್ಪೆ ಇನ್ನೇನು ಐದು ಕಿಲೋಮೀಟರ್ ಇದೆ. ಅಪ್ಪ ಅಪ್ಪ ಅಂತೆ,
ಅಪ್ಪ ಅಮ್ಮ ಅಲ್ಲಿ.
ಅಪ್ಪ
ಕೊರೋನಾ ಬಂದು ಎಂತೆಂತವ್ರು ಸಾಯ್ತಾರೆ.
ಅಮ್ಮನೇ
ಇಲ್ಲಿ ಫುಡ್ ತಣ್ಣಗಿರುತ್ತೆ, ಆದ್ರೆ ವಾಟರ್ ಹಾಟ್ ಆಗಿರುತ್ತೆ. ಬನ್ನಿ ಒಂದ್ಸಲಿ ಟ್ರೈ ಮಾಡಿ.
ದೇವರಣ ಟ್ರೈ ಎಲ್ಲ ಏನ್ ಮಾಡಕ್ ಹೋಗ್ಬೇಡಿ, ಮನೇಲಿ ಮಾಡ್ಕೊಂಡು ತಿನ್ಕೊಳ್ಳಿ, ಈ ತರ ಎಲ್ಲ ಮಾಡಕ್ ಹೋಗ್ಬೇಡ್ರಿ.
ಸುಮ್ನೆ ಮನೇಲಿರೋ ದೋಸೆನೆ ಬೆಟರ್ ಅಂತೀನಿ ಗೈಸ್. ಈ ಅಪ್ಪ ಅಮ್ಮನೆಲ್ಲ ತಂದ್ರಕ್ ಹೋಗ್ಬಿಡ್ರಿ.
ಅಮ್ಮ ಒಂದ್ ಕ್ಯಾನ್ ನೀರ್ ಸಿಗುತ್ತೆ ಕೇಳು. ಆಕ್ಚುಲಿ ನಮ್ಮ ಗಾಡಿಲಿ ನೀರ್ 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 ಖಾಲಿ ಆಗಿದೆ. ಸೊ can fill ಮಾಡಿಸ್ಕೋಬೇಕು, ಅದಕ್ಕೆ ಕೇಳ್ಬೇಕು. ಅದಕ್ಕೆ ಮಲಯಾಳಂ ಟು ಕನ್ನಡ ಟ್ರಾನ್ಸ್ಲೇಟ್ ಮಾಡಿ ನೋಡ್ತಾ ಇದೀನಿ.
ಸಿಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ನಾನು ಯಾರು ಕಂಡೀಷನ್
ಸರಿ ಆಯ್ತು, ನೀರ್ ತುಂಬಿಸು.
ಅದ್ರಲ್ಲಿ ಕಾಣ್ತಾ ಇಲ್ಲ ಬ್ರೋ.
ಸುದಿ ಏನಿಲ್ಲ, ಹಾಟ್ ವಾಟರ್ ಚೆನ್ನಾಗಿದೆ, ಮೈಂಡ್ ಎಲ್ಲ ರಿಲೀಫ್ ಆಗ್ತಾ ಇದೆ.
ಹೌದಾ?
ಇಲ್ಲಿಂದ ಆಲಾಪೆ ಇವಾಗ ಬೋಟಿಂಗ್.
ಅದೆಲ್ಲ ಇ ಸಿ ಜಿ ಹೇಳ್ತಿರೋದು ವಿಡಿಯೋಗೋಸ್ಕರ ಫ್ರೆಂಡ್ಸ್,
ಎಸ್ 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 your honour,
ವಿಡಿಯೋಗೋಸ್ಕರ.
ನನ್ ಮೈಂಡ್ ರಿಲೀಫ್ ಆಗಿರೋದು ರಿಯಲ್ ರಿಯಲ್
hundred percent.
ಆಕ್ಚುಲಿ ಇದು ಸಾಂಬಾರ್ ಒಳ್ಳೆ ಟೇಸ್ಟ್ ಆಗಿದೆ, ಬಟ್ ಕೇರಳದಲ್ಲಿ ನೀವು ಎಲ್ಲೇ ಹೋದ್ರು ಇದು ಫಿಕ್ಸ್.
ಫ್ರೆಂಡ್ಸ್.
ನಮ್ಗೆ ಇಡ್ಲಿ ದೋಸೆ ಸಿಗಲ್ಲ, ಆಲ್ಮೋಸ್ಟ್ ಇದೇ ತರನೇ ಟೇಸ್ಟ್ ಇರುತ್ತೆ.
ಏ, ಇದು ದೋಸೆ ಹಾಟ್ ವಾಟರ್ನ
ನಮ್ ಕರ್ನಾಟಕ ದೋಸೆ ಇದ್ದಂಗೆ ಐತೆ ಗುರು, ಅಲ್ವಾ?
ಹ್ಮ್
ಚೆನ್ನಾಗಿದೆ.
ಚೆನ್ನಾಗಿದೆ
ಇನ್ನೊಂದು ದೋಸೆ ತಿಂದಿಯಾ?
ಮಚ್ಚ.
ಹಾ, ಇನ್ನೊಂದು ದೋಸೆ ಹತ್ತು ರೂಪಾಯಿ ಒಂದು ಕೊಡ್ಬೋದು.
ಇಲ್ಲ ಇಲ್ಲ, ಅದು ಹೇಳ್ತಾರೆ ವಿಡಿಯೋದಲ್ಲಿ.
ಹೆಂಗ್ ಗೊತ್ತಾ, ಹೆಂಗ್ ಗೊತ್ತಾ, ಚೇಚಿ ಒಂದು ದೋಸೆ ಬೇಕು ನಮ್ಗೆ ಅಂದಬೇಕು, ಆ ಸ್ಲ್ಯಾಂಗ್ ಬರ್ಬೇಕು
ಈ ತರ ಲವ್ ಮಾಡ್ತೀಯ ಹುಚ್ಚು ಪ್ರೇಮ.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಟ್ಟಿರ್ತಾರೆ ಬಡ್ಡಿ ಮಕ್ಕಳು.
ಹಾ, ಒಂದೇ ಸಾಕು. ಇಲ್ಲಿ ಬೇಡ.
ಅಲ್ಲಿ ಅಲ್ಲಿ ಅಲ್ಲೇ
ಹಾಟ್ ಹಾಟ್ ಇದೆಯಾ? ಇಲ್ಲ.
ನೋಡಿ.
ಇಷ್ಟೊಂದ್ ಬೇಡ ನಂಗೆ,
ಇದನ್ನ ಅಪ್ಪೆ ಅಂತಾರೆ.
ತಿನ್ಸ ಕಡೆ ತುದಿಗೂ.
ತಗೊಳ್ರಿ ನೀವು ತಿನ್ರಿ, ಇಬ್ರಿದ್ದೀರಾ.
ನನಗೆ ಒಂದು ದೋಸೆ ಸಾಕಿಂದ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಆಗಿದ್ರು ಯಾವಾಗ? ಎಸ್, ಹೋಟ್ಲಿಗೆ ಬಂದ್ವಿ, ಊಟ ಆಯ್ತು. ಬರೇ ಊಟದ ಹೇಳ್ತೀನಿ ಅಂತ ಅನ್ಕೋಬೇಡ್ರಿ, ಪ್ಲೇಸಸ್ ಹತ್ರ ಹೋದಾಗ ಎಲ್ಲ ಮೊಬೈಲ್ ಸ್ವಿಚ್ ಆಫ್ ಆಗಿರುತ್ತೆ. ಅದೊಂದು ಪ್ರಾಬ್ಲಮ್ ಆಗ್ಬಿಟ್ಟಿದೆ ನಿಮಗೆ. ಪ್ಲೇಸಸ್ ಹತ್ರ ಹೋಗ್ಬೇಕು, ಪ್ಲೇಸ್ ವಿಡಿಯೋಸ್ ನೋಡ್ಬೇಕಾದ್ರೆ ರೀಲ್ಸಲ್ಲಿ ನೋಡ್ಕೊಳ್ಳಿ, ರೀಲ್ಸಲ್ಲಿ ಪೋಸ್ಟ್ ಮಾಡ್ತೀವಿ. ಅಲ್ಲೆಲ್ಲ ವ್ಲಾಗ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಸುಮಾರು ಒಂದು ಏಳು ಪ್ಲೇಸ್ ನೋಡಿದ್ವಿ, ಎಲ್ಲ ಚೆನ್ನಾಗಿದ್ದಾವೆ, ಚಾರ್ಜ್ ಇರಲಿಲ್ಲ.
ಹಂಡ್ರೆಡ್ ಆಯ್ತು. ಹಂಗೆ ಒಂಬತ್ತರಿಂದ ಹಂಡ್ರೆಡ್ ಆಗೈತೆ.
ಏನಂತೀರ?
ಹೌದು.
ಹೌದು, ಡೈರೆಕ್ಟ್ ನಾವೀಗ ಬಂದಿದ್ದೆ ಅಲ್ಲಾಪೆ. ಅಲ್ಲಾಪೆಲಿ ಆಲ್ರೆಡಿ ಆಲ್ಮೋಸ್ಟ್ ಎಲ್ಲರೂ ಹೇಳ್ತಿದ್ರು ಡ್ರೈವರ್ಗಳು ಕ್ಲೋಸ್ ಆಗಿದೆ, ಬೋಟಿಂಗ್ ಇಲ್ಲ, ಮುನ್ನಾರೆಲ್ಲ ಫುಲ್ ಕ್ಲೋಸು, ಏನೇನು ಅಂತ ಹೇಳಿದ್ರು. ಬಟ್ ನಾವು ಯಾರು ಡೀಟೇಲ್ಸ್ ಕಲೆಕ್ಟ್ ಮಾಡ್ಕೊಂಡು ಓಪನ್ ಇದೆ ಅಂತ ಗೊತ್ತಾದ್ಮೇಲೆ ಮುನ್ನಾರ್ ಕಡೆ ಬಂದ್ವಿ. ಮುನ್ನಾರಲ್ಲಿ ಅಷ್ಟು ಹೆವಿ ಮಳೆನೂ ಇಲ್ಲ, ಅಷ್ಟು ಮಳೆನೇ ಇಲ್ಲ ಗುರು ಹೇಳ್ಬೇಕು ಅಂತಂದ್ರೆ. ನೋಡ್ತಿರ್ಬೋದು, ನಾವು ಫ್ರೆಂಡ್ಸ್ ಎಲ್ಲ ಹೋಗ್ತಿದ್ದೀವಿ. ಹ್ಮ್
ನೋಡಿ ಫ್ರೆಂಡ್ಸ್, ನಾವ್ ನಾಲ್ಕ್ ಜನ ಯಾವಾಗ್ಲೂ ಜೊತೆಗೆ
ಒಂದೇ ಎರಡೇ ನಿಮಿಷ ಫ್ರೆಂಡ್, ಒಂದೇ ನಿಮಿಷ.
ನಾಲ್ಕು ಜನ
ಇರ್ತೀವಿ, ಫೋಟೋದಲ್ಲೂ ಜೊತೆಗೆ ಇರ್ತೀವಿ, ವಿಡಿಯೋದಲ್ಲೂ ಜೊತೆಗೆ ಇರ್ತೀವಿ.
ಬಿಡೋದ್ರ ಜೊತೆಗಿರ್ತೀವಿ. ಅಂದ್ರೆ ಆಕ್ಚುಲಿ
ನಾವೇನ್ ಗೊತ್ತಾ, ಯಾವಾಗ ಟ್ರಿಪ್ ಬಂದ್ರು ಎಂಜಾಯ್ ಮಾಡೋಕಂತ ಬರ ಪ್ಲೇಸ್ ಕವರ್ ಮಾಡ್ಕೊಂತ ಯಾವತ್ತೂ ಬರ್ತೀವಿ. ಬಟ್ ಅದು ಯಾವತ್ತೂ ಆಗಿಲ್ಲ. ಎಂಜಾಯ್ ಮಾಡ್ತೀವಿ, ಬಟ್ ಚೆನ್ನಾಗಿ ಸರ್ವಿಸ್ ಮಾಡ್ಕೊಂಡು ಹೋಗ್ತೀವಿ.
ಬಟ್
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ನಮ್ಗೆ ಏನೇ ಆಗಿರ್ಬೋದು ಟ್ರಿಪ್ಪಲ್ಲಿ ಟಿ ಟಿ ಗಾಡಿಲಿ ಎಷ್ಟು ಎಂಜಾಯ್ ಮಾಡ್ತೀವಿ ಗೊತ್ತಾ ನಾವು, ಸಕ್ಕ ಸಾಂಗ್ ಹಾಕೊಂಡು ಅದು ನೆಕ್ಸ್ಟ್ ಲೆವೆಲ್.
ಒಂದ್ ವಿಡಿಯೋ ಮಾಡು, ಒಂದ್ ವಿಡಿಯೋ ಮಾಡು. ಬಾರೆ ಬಾರೆ.
ಆಕ್ಚುಲಿ ನಾವು ತಿನ್ನಿದ್ದು ಅದೇನಾದ್ರು ದೋಸೆ, ಆ ದೋಸೆ ತಿಂದ್ವಿ, ಚೆನ್ನಾಗಿತ್ತು.
ಹಾ ಏ ಫಸ್ಟ್
ಅದನ್ನೇನೋ ಅಂತಾರಪ್ಪ ಅದನ್ನ ದೋಸೆನ ಇವ್ರ ಭಾಷೆಲಿ
ಅಪ್ಪು ಅಪ್ಪು
ಅಪ್ಪ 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 ಅಂತಾರಂತೆ
ಓಯ್ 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 ಸ್ವಲ್ಪ ಓಯ್ ಒಂದ್ ಸ್ವಲ್ಪ ನಾವು
ನೋಡಿ. ಇವರೆಲ್ಲ ಒಂದೇ ಥರ ಡ್ರೆಸ್ ಹಾಕೊಂಡಿದ್ದಾರೆ. ನಾವು ನೋಡಿ ಗಾಯ್ಸ್, ಬೆಳಗ್ಗೆ ಸ್ನಾನ ಮಾಡಿದವರು ಮೊಟ್ಟ ಸ್ನಾನ ತೊಳೆದಿಲ್ಲ ನಾವು.
ಓಯ್ ಓಯ್
ಇರ್ಲಿ ಇರ್ಲಿ, ನಮ್ ಗೆಳೆಯ ಯಾಕೋ ಏನೋ ಚಿಂತೆ ಮಾಡ್ತಾನೆ ಅಂದ್ಕೊಂಡಿರ್ತಾರೆ. ಬರೀ ಮಚ್ಚುನ ಸ್ಟೇಟಸ್ ನೋಡ್ಬಿಟ್ಟು ಎಲ್ಲ ಕಣ್ಣು ಹೋಗಿರ್ತವೆ. ಇಲ್ಲ, ನಮ್ ನಮ್ ಫ್ರೆಂಡ್ ಸ್ಟೇಟಸ್ ನೋಡ್ಬಿಟ್ಟು ಅವ್ನ ಫ್ರೆಂಡ್ಸ್ ಕಣ್ಣೆಲ್ಲ ಹೋಗಿರ್ತವೆ. ಯಾವ್ದಕ್ಕೆ ಗಂಡು ಮಗ ಆಯ್ತಂತನ
ಬುಲಿ ನಾನು.
ನೋಡಿ ಗಾಯ್ಸ್, ಇವ್ನ ಡವ್ಗೆ ಗಂಡು ಮಗ ಆಯ್ತಂತೆ. ನೇನಪ್ಪ ಹೇಳ್ತೀಯ, ಇವನು ಎಲ್ಲ ಅಣ್ಣ ತಂಗಿ ಸಾಂಗ್ ರಾಖಿ ಕಟ್ಟಿದ್ರೆ ಏನ್ ಮಾಡಿದ್ರಪ್ಪ?
ರಾಖಿ ಎಲ್ಲ
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಗಾಳಿ ಇರದೆ ಗಂಧವಿಲ್ಲ, ಬೆಳಕು ಇರದೆ ಬಣ್ಣವಿಲ್ಲ, ನಿನ್ನ ನೆನಪು ಇರದೆ ಎದೆಯಲ್ಲಿ ಉಸಿರಿಲ್ಲ ಗೆಳತಿ, ಉಸಿರಿಲ್ಲ.
ಗೈಸ್, ಬರೀ ನನ್ಗೆ ಊಟಕ್ಕೆ ಹೋದಾಗಲೇ ಫ್ರೀ ಸಿಗೋದು ಬ್ಲಾಗ್ ಮಾಡೋಕ್ಕೆ. ಮಾರ್ನಿಂಗ್ ಟಿಫನ್ಗೆ ಬಂದಿದ್ದೀವಿ, ಮಸಾಲೆ ದೋಸೆ, ಪರೋಟ. ಕೇರಳದಲ್ಲಿ ಆಕ್ಚುಲಿ ಪರೋಟ ಫೇಮಸ್. ಪರೋಟ ತಿನ್ಬೇಕು. ಮಸಾಲೆ ದೋಸೆ ಯಾವಾಗ ತಿಂತೀನಿ. ಸೊ ಹಾಗಾಗಿ ನಾನು ಮಸಾಲೆ ದೋಸೆನ ಕ್ಯಾನ್ಸಲ್ ಮಾಡ್ಬಿಟ್ಟು ಪರೋಟ ತಿಂತಾ ಇದೀನಿ. ನನ್ನ ಜೊತೆ ಕೈ ಜೋಡಿಸ್ತಿದ್ರು. ಏಯ್ ಬರಲೇ ಮಮ್ಮ, ಇಲ್ಲ ಇಲ್ಲಿ ಮಸಾಲೆ ದೋಸೆನೇ ಫೇಮಸ್ ಕೇರಳದಲ್ಲಿ ಆಕ್ಚುಲಿ. ನೀನು ತಿನ್ನು. ಮಾಮಗೆ ಅಪ್ಪ ಬೇಕಂತೆ.
ಬೇಡ ಬೇಡ, ಈ ಅಪ್ಪ ಅಮ್ಮ ಎಲ್ಲ ತಿನ್ನಕ.
ದಯವಿಟ್ಟು ನಿಮ್ಮ ಮನ್ಸಿಗೆ ಏನ್ ಬರುತ್ತೆ ಅದನ್ನ ಮಾತಾಡ್ತೀನಿ.
ಅಪ್ಪ ತಿನ್ರಿ, ಹೋಗ್ಬೇಡ್ರಿ. ಅಚ್ಚುಕಟ್ಟಾಗಿ ಏನೇನ್ ಫೇಮಸ್ ಇರುತ್ತೋ ಅದನ್ನ ಒಂದ್ಸಲ ಟ್ರೈ ಮಾಡಿ. ನಿಮ್ಗೆ ಬೇಕಾಗಿರೋ ಕುಕ್ ಮಾಡ್ಕೊಂತೀನಿ. So easy.
ಅಪ್ಪ ಅಂದ್ರೆ ದೋಸೆ ತರ ಇರುತ್ತೆ ನಮ್ಮೂರಲ್ಲಿ, ಇಲ್ಲಿ ಅಪ್ಪ ಅಂತಾರ ಅಷ್ಟೇ.
ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ?
ಗೈಸ್, ಎಲ್ಲ ದೋಸೆ ಲವರ್ಸ್. ಗೈಸ್, ಇವರೆಲ್ಲ ಚಿತ್ರದುರ್ಗದಿಂದ ಬಂದು ದೋಸೆ ತಿಂತಾರೆ ನೋಡಿ ಇಲ್ಲಿ. ಈ ಕೇರಳ ಏನ್ ಗೊತ್ತಾ ಗಾಯ್ಸ್, ಕೇರಳ ಫುಲ್ ಟ್ರೈ ಮಾಡ್ಬೇಕು ನಾವು. ಈ ಈ ನಾವೆಲ್ಲ ಹಂಗೆ. ಅವರೆಲ್ಲ ಎಲ್ಲೋ ದುರ್ಗದವ್ರು ಗೊತ್ತಲ್ಲ ಗಾಯ್ಸ್, ನಾವ್ ಹಿರಿಯೂರವ್ರು, ಅದಕ್ಕೆ ಚೇಂಜ್ ಕೇಳ್ತೀವಿ. ನೋಡಿ ಗೈಸ್, ನಮ್ದು ನಮ್ದು ಪರೋಟ ಬಂತು ಗಾಯ್ಸ್. ಪರೋಟ ಈ- ಈ ಸೀಸನ್ ಒಂದ್ ಚೂರು ಆತ ಮಾಡ್ತಿರಂಗೆ ಸೈಲೆಂಟ್ ಆಗಲ್ಲ ಮಗ. ನಂಗೊಂದ್ ಸ್ವಲ್ಪ ತರ್ಟಿ ಹಾಕ್ರ, ಜಾಸ್ತಿ ಕಿಕ್ ಕುಡಿತೈತೆ.
ತಗೋ ಮಚ್ಚ, ನಿನಗೆ ಹೆಚ್ಚ.
ಬಿಡಿ ಬಿಡಿ ಬಾಯ್.
ಸಾಕು ಮಚ್ಚ, ನೋಡು ನೈಂಟಿ.
ಸಾಕು ಸಾಕು. ಏ, ಜಾಸ್ತಿ ಆಯ್ತು ಸ್ವಲ್ಪ.
ಸ್ವಲ್ಪ ಇನ್ನೊಂದ್ ಚೂರು ಹಾಕೋಣ.
ಚೂರು ಹಾಕು. ಹಾ, ಅದು ಫಿಫ್ಟಿ ಐತೆ. ಆಮೇಲೆ ಪಲ್ಟಿನಾ?
ಏನಂತೀರಾ ಅಷ್ಟೇ.
ಸುದಿ, ಇದು ಮಾಡಿಲ್ಲ ಮಚ್ಚ.
ನನಗೆ ತರ್ಟಿ ಸಾಕು. ರಾತ್ರಿ ನೈಂಟಿ ಕುಡಿತ ನೀನು? ಒನ್ ಟ್ವೆಂಟಿ ಕುಡ್ದ ನೋಡಿ ಗಾಯ್ಸ್. ಹೆಚ್ಚು ಹೆಚ್ಚು ಟೂ ಒನ್ ಜಾಸ್ತಿ ಕುಡಿತ ಹುಡುಗಿ ನೆನ್ನೆ ನೈಟು.
ಕೇಸು.
ನಾನು ಹೆಚ್ಚು ಟೂ ಒನ್ ತರ್ಟಿ ಅಷ್ಟೇ ಕುಡಿದ್ದೀನಿ ನೈಟು. ಇವನೇ ಹೆಚ್ ಟು ಜಾಸ್ತಿ ಕುಡಿದಿರೋದು. ಎಚ್ ಟು ಮೀನ್ಸ್ ಹ್ಞೂ, ವಾಟರ್ ಮಾಮ, ಕನ್ಫ್ಯೂಸ್ ಆಗ್ಬೇಡ.
ಸ್ನಾನನೇ ಮಾಡ್ಬಿಟ್ಟಾರೆ ಎಲ್ಲ.
ನಿನ್ ಜೊತೆ ಸೇರ್ಕೊಂಡು ನನ್ ಮಗ ಹಾಳಾಗೋದ. ನೀನ್ ಸವಾಸ ಮಾಡ್ದೆ ಹೋಗಿದ್ರೆ ನನ್ನ ಮಗ ಹ, ರಾಜ ರಾಜ ಇದ್ದಂಗಿರ್ತಿದ್ದ.
ಡಿಸ್ಟ್ರಿಕ್ಟ್ ಕಲೆಕ್ಟರ್ ಆಗ್ಬಿಡ್ತಿದ್ದ ನೀನ್ ಅವರ.
ಅದು ಮೆಡಿಕಲ್ ಫೀಲ್ಡ್ ಅಲ್ಲಿ ಹೇಳ್ತಿರೋದು ನನಗೆ.
ಆಮೇಲೆ ಏನೇನೋ ಥಿಂಕ್ ಮಾಡ್ಬೇಡ ಎಲ್ಗೂ.
ಅವ್ನು ಆಮೇಲೆ ಕನ್ಫ್ಯೂಸ್ ಆದ, ನಾನೇ ಹೋಗಿ ಕುಡ್ದೆ ಅಂತ.
Meet mist my sweetest best friend. ನನಗೆ ಹೊಟ್ಟೆ ತುಂಬ ಊಟ ಮಾಡಿಸಿದ್ಲು ಗಾಯ್ಸ್ ನಿಜವಾಗ್ಲೂ. ನಮ್ಮ ಫ್ರೆಂಡ್ಸ್ ಅಂತ ನಾಲ್ಕು ಜನ ಇದ್ರು ಫ್ರೆಂಡ್ಸ್, ಅವ್ರು ನಾಲ್ಕು ಜನ ಬರೇ ಸ್ಟೇಟಸ್ ಹಾಕೊಂಡ್ರು ಫ್ರೆಂಡ್ಸ್. ಅವ್ರು ನನ್ಗೆ ಯಾರು ಅಂತೂ ತಿನ್ನಿಸ್ಲಿಲ್ಲ ಫ್ರೆಂಡ್ಸ್, ಗೊತ್ತಾ? ನಾಲ್ಕು ಜನ ಯಾವಾಗ್ಲೂ ಜೊತೆಗಳನ್ನ ಜೊತೆಗಳನ್ನ ದೂರ ಮಾಡ್ಬಿಟ್ಟು
ಇವಾಗ್ಲೇ ನಾವ್ ಜೊತೆಗೆ ಇದೀವಲ್ಲ ಫ್ರೆಂಡ್ಸ್,
ದೂರ ಬಿಟ್ಟು ತಿಂದ್ಬಿಟ್ಟು ನನಗೆ
ಹೊಸ ಹುಡುಗಿ ಬಂದೇನಾದ್ರು ಪಕ್ಕ ಏನ್ ಮಾಡಕ್ಕಾಗುತ್ತೆ ಗುರು?
ಏನ್ ಮಾಡಕ್ಕಾಗುತ್ತೆ
ನೋಡಿದ್ರು ನನ್ನ ಹೊಸ ಸ್ನೇಹಿತೆ ಅವರು, ನನ್ನ ಡ್ಯೂಡ್ ಅದು, ನನ್ನ ಹೊಟ್ಟೆ ತುಂಬ ಊಟ ಮಾಡಿಸಿದ್ರು ಡ್ಯೂಡ್ ಗೊತ್ತಾ? ಅದು ಹೇಗಿದ್ದೀರಾ? ನಮ್ಮಿಬ್ರು ನನ್ಗೂನು ಎಸ್ ನೋಡಿ ಇವತ್ತಿನ ಔಟ್ಫಿಟ್ಟಿಂಗ್ ಇದೆ. ನಾನು ಹಿಂಗೆ ಮಚ್ಚ ಒಂದು ಟೆಡ್ಡಿ ಮಿಕ್ತೋರೆಲ್ಲ ಬ್ಲ್ಯಾಕು ಗೊತ್ತಾಯ್ತಾ? ಹ್ಮ್
ಫ್ರೆಂಡ್ಸ್ ನಮ್ಗೆ ಇನ್ನು ಕಾಫಿನೇ ಬಂದಿಲ್ಲ ಫ್ರೆಂಡ್ಸ್, ಕಾಫಿ ಬಂದಿಲ್ಲ ಫ್ರೆಂಡ್ಸ್.
ಫ್ರೆಂಡ್ಸ್ ಬೆಳಿಗ್ಗೆ ಎಲ್ಲ ಎಷ್ಟು ಮಲ್ಕೊಂಡಿದ್ರು ಕೇಳಿ ಫ್ರೆಂಡ್ಸ್. ನಾಲ್ಕು ಗಂಟೆಗೆ ಹೋಗಿ ಅಲಾರಾಮ್ ಇಟ್ಕೊಂಡು ಐದು ಗಂಟೆಗೆ ಗಾಡಿ ಹತ್ತನ ಅಂತ ಹೇಳಿದ್ರು. ಗಾಡಿ ಹತ್ತಿದ ಎಷ್ಟು ಗಂಟೆ ಗೊತ್ತಾ ಫ್ರೆಂಡ್ಸ್?
ಫ್ರೆಂಡ್ ನನಗೆ ಯಾರು ಫೋನೇ ಮಾಡಿಲ್ಲ.
ಫೋನ್ ಮಾಡಿದ್ರೆ ಎದ್ದೇಳ್ಬೇಕಾ?
ಮೂದೇವಿ.
ಆಕ್ಚುಲಿ ಹೆಂಗ್ ಗೊತ್ತಾ guys, ನಾನು ಅಲಾರಾಮ್ ಇಟ್ಟಿದ್ದೆ ನಾಲ್ಕು ಗಂಟೆಗೆ, ಆಫ್ ಮಾಡಿದೆ, ಮತ್ತೆ ಇನ್ನೊಂದ್ಸಲ ಬಡ್ಕೊಂಡು ಮತ್ತೆ ಆಫ್ ಮಾಡಿದೆ ತ್ರೀ ಟೈಮ್ಸ್.
ಮೊಬೈಲ್ ಎಷ್ಟಿದ್ ನಾನು ನೋಡಿ.
ಓಹೋ ನೋಡ್ದಾ?
ಇವರೊಬ್ಬ ಫ್ರೆಂಡ್,
ಅಲ್ಲ ಅಲಾರಾಮ್ ಹೊಡಿತೈತೆ. ನಾನು ಅಲ್ಲ ಅಲ್ಲ
ಅಲ್ಲ ಅಲ್ಲ ತಡಿ, ನನ್ನ ಮಗ ಅಲಾರಾಮ್ ಬಂತದ್ದು ಗೊತ್ತಾಯ್ತಾನೆ. ನನಗಂತೂ ನಿದ್ದೆ ಗುಂಗಲಿದೆ, ನಾನು ಆಫ್ ಮಾಡಿದೆ. ನೀನೇನ್ ಮಾಡಿದೆ?
ಅಲಾರಾಮ್ ಮಾಡ್ಕೊತೈತಿ.
ಹಾ
ಹೋಗುದ್ ಬಿಸಾಕ್ತ ಮೊಬೈಲ್
ನಿದ್ದೆಗಳಲ್ಲಿ ಸಿಕ್ಸ್ಟಿ ಸಿಕ್ಸ್ಟೀನ್ ಅಲ್ಲ, ಜಸ್ಟ್ ಟೂ ಟೂ ಸಿಪ್ಸ್ ಅದೇ ಜಾಸ್ತಿ ಆಯ್ತು.
ಟೀ ಚೆನ್ನಾಗಿದೆ.
ಏನಿಲ್ಲ ಡ್ಯೂಡ್, ನೋಡಿ ನಮ್ ಡ್ಯೂಡು ಸಾಂಬಾರ್ ಮೇಲೆ ಪ್ಯಾಂಟ್ ಮೇಲೆ ಚಿಲ್ಲಿದು ಅಂತ ಒರೆಸ್ತಾ ಇದ್ರು.
ಅಲ್ಲ ಚ- ನಂದು ಟೀ.
ನಾವು ನಮ್ ಡ್ಯೂಡ್ ಯಾವಾಗ ಜೊತೆ ಡ್ಯೂಡ್
ಮಸ್ತಿದೆ ಕಾಫಿ, ಅದಕ್ಕೆ ಕಾಫಿ
ಮಗ
ಇದು ಟೀ.
ಒಣಕ್ಲ.
ನಾನು ವೈಲೆಂಟ್ ಆದ್ರಕಲ್ಲ
ಏನ್ ಮಾಡ್ತೈತೆ ನನಗೆ ಅರ್ಥ ಆಗಿದೆ ಫ್ರೆಂಡ್ಸ್. ಕಾಣಿಸ್ತಿದೆ ಹೇಳ್ಕೊಂಡೋಗಿ.
ಏ ಟೀ ನಾನು ಕಾಫಿ ಕುಡ್ದು ನೋಡ್ತೀನಿ.
ಕಾಫಿ ಚೆನ್ನಾಗಿದೆ.
ಇದು ತಮ್ಮನ
ನಾನು ಅದಕ್ಕೆ
ಇದು ಯಾಕೋ ಒಂದ್ ಸ್ವಲ್ಪ ತರ್ಟಿ ಜಾಸ್ತಿ ಇದೆ.
ಅವ್ರು ಬಿಟ್ಟು ಇವ್ರು ಬಿಟ್ಟು ಇವ್ರು ಯಾರು?
ಇದು ಕುಡ್ದು ನೋಡ್ತೀನಿ. ಮಮ್ಮ ಟೀ ಹೆಂಗೈತೆ?
ಇದು ಟೀ, ಇದು coffee. Coffee coffee
Actually coffee ultimate ಆಗಿದೆ guys. Coffee ಕುಡಿದ್ರೆ ಏನೋ ಒಂಥರ ನಿಮ್ಗೆ ಟೀಗಿಂತನ ಕಾಫಿ ಏನೋ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಬರ್ತೀನಿ. ನೋಡಿ, ತಿಂದಿದ್ದೊಂದು ಟೇಬಲ್ ಅಲ್ಲಿ ಕೂತ್ರೆ ಇನ್ನೊಂದು ಟೇಬಲ್ ಅಲ್ಲಿ ಟೀ ಕುಡಿಯೋಕೆ.
ನೋಡು ನೋಡು ಯಾಕೆ ದೂರ ಮಾಡ್ತೀಯ?
ತುಂಬಾ
ಒಂದು ಕಣ್ಣು
ನಾವು
ಗೈಸ್, ನಾವೀಗ ಆದಿಯೋಗಿ ಕೊಯಮತ್ತೂರಲ್ಲಿದ್ದೀವಿ.
ಕೊಯಮತ್ತೂರು ಕೊಯಮತ್ತೂರಿಗೆ ಬಂದಿದೆ.
ಅನ್ಎಕ್ಸ್ಪೆಕ್ಟೆಡ್ ಆಗಿ ಕೊಯಮತ್ತೂರ್ ಎಂಟ್ರಿ, ತಮಿಳ್ನಾಡು ಎಂಟ್ರಿ. ಅದ್ರಲ್ಲೂ ಫಸ್ಟ್ ಟೈಮ್ ಕೇರಳ ನೋಡಿದ್ವಿ.
Isha ಫೌಂಡೇಶನ್
ಕೇರಳ ಕರ್ನಾಟಕ ಬಿಟ್ಟು ನಾವು ಆಕ್ಚುಲಿ ಗೋವಾಗೆಲ್ಲ ಹೋಗಿದ್ವಿ. ಬಟ್ ಕೇರಳ ನೋಡಿ ಆ ತಮಿಳ್ನಾಡು ನೋಡ್ತೀವಿ ಅಂತ ನಾವು ಅಂದ್ಕೊಂಡಿರಲಿಲ್ಲ. ಫಸ್ಟ್ ಟೈಮ್ ಕೇರಳ ಮುಗಿಸ್ಕೊಂಡು ತಮಿಳ್ನಾಡಿಗೆ ಬಂದಿದ್ವಿ ನಾವು.
ಹೌದು ಹೌದು ಗಾಯ್ಸ್, ಇದು ವಿತೌಟ್ ಡೆಸ್ಟಿನೇಷನ್ ಬಂದಿದೀವಿ, ಏನು ಪ್ಲಾನ್ ಇಲ್ಲ, ಅಲ್ಲಿಂದ ಸಡನ್ ಸಡನ್ ಆಗಿ ಬಂದಿರೋದು.
ಹೌದು, ಪ್ಲಾನ್ ಇಲ್ಲ ಗುರು, ಸಡನ್ ಪ್ಲಾನು.
ನಾವೆಲ್ಲ ಅವಾಗ್ಲೇ ಹಂಗೆ, ಇವಾಗ ಕೇಳ್ಬೇಕಾ?
ಮಳೆಯಿಂದ ಬಂದಿರೋದು
ಅಂದ್ರೆ ಶಿವ ಕರ್ಕೊಂಬಂದಾನೆ.
ಮಳೆಯಿಂದ ಬಂದಿರೋದು. ಮಳೆ ಇಲ್ಲ ಅಂದಿದ್ರೆ ಬೇರೆನೆ ಆಗ್ತಿತ್ತು. ವಯನಾಡ್ ಹೋಗಿ ಈಗ ಆಂಧ್ರ ನಾಡ್ ಬಂದಿದೀವಿ.
ಹೌದು, ಆಕ್ಚುಲಿ ನಾವು ತುಂಬಾ ಸಲ ಅನ್ಕೊಂಡಿದ್ವಿ ಶಿವಂಗೆ ಕೊಯಂಬತ್ತೂರ್ಗಾದ್ರೂ ಹೋಗ್ಬೇಕು, ಇಲ್ಲ ಚಿಕ್ಕಬಳ್ಳಾಪುರಕ್ಕೆ ಹೋಗ್ಬೇಕಂತ.
ತಮಿಳ್ನಾಡಿದು.
ನಾನು ಆಗಿರ್ಲಿಲ್ಲ. ಸೊ ಇವತ್ತು ನೋಡ್ತಾ ಇರ್ಬೋದು, ಇಲ್ಲಿ ತೋರಿಸ್ತೀನಿ ನೋಡಿ ನಿಮಗೆ, ಅಲ್ಲಿದೆ
ಜನರೇ ಇಲ್ಲಿ ಬನ್ನಿ ಜನರೇ.
ನಮ್ ಚಿಕ್ಕಬಳ್ಳಾಪುರಗಿಂತ ಇದು ವೆದರ್ ಸೂಪರ್ ಆಗಿದೆ ಗಾಯ್ಸ್.
ಶಿವ. ಅಲ್ಲಿ ನೋಡ್ಗುರು ಹೆಂಗಿದೆ.
ಹಿಂದೆ ಬ್ಯಾಕ್ ಗ್ರೌಂಡ್ ಫುಲ್ ಬೆಟ್ಟ ಗುಡ್ಡಿಂದ ತುಂಬಿದೆ. ಇದು ಮಾತ್ರ ಸೂಪರ್ ಆಗಿದೆ ನೋಡ್ಬೇಕಂದ್ರೆ,
ಅನ್ಎಕ್ಸ್ಪೆಕ್ಟೆಡ್ ಮಾಡೋದೆಲ್ಲ ಮತ್ತೆ ಚೆನ್ನಾಗಿರ್ತಕ್ಕಲ್ಲ
ಸಖತ್ತಿದೆ ಗೈಸ್.
ನೋಡ್ರಿ. ಹೋಗೋಣ ಏನಂದ್ರೆ ಹೌದು, ಒಂದ್ಸಲ ವಿಸಿಟ್ ಮಾಡಿ.
ಆದಷ್ಟು ಬಂದ್ರೆ ಈ ಕಡೆ ಒಂದು ಪ್ಲೇಸ್ ವಿಸಿಟ್ ಮಾಡಿ.
ಪಾಪ ಇವಳು ಡ್ಯಾನ್ಸ್ ಮಾಡ್ಬೇಕಾದ್ರೆ ಬಿದ್ದೋಗ್ಬಿಟ್ಟು ಸೊಂಟ ನೋವು ಮಾಡ್ಕೊಂಡವಳೆ.
ಕೊಯಮತ್ತೂರ್ ಕೊಯಮತ್ತೂರ್
ನಾವು ಅರ್ಜೆಂಟಾಗಿ ಹುಡುಕ್ಬೇಕಾಗಿರೋದು ಬೇರೆ ಕೆಲಸ ಇದೆ. ಜನರೇ ಏನ್ ಗೊತ್ತಾ, ಡ್ಯಾನ್ಸ್ ಮಾಡ್ತಾ ಇದ್ವಿ, ಮುಂದ್ಗಡೆ ಇದ್ದ ನಮ್ಮ ಮಾಮನು ಕೌಶು ಮತ್ತೆ ನಳಿನ.
ಹಾ, ಅಂದ್ರೆ ಲೂಸ್ ಅದು ರೋಡ್ ಕ್ರಾಸ್ ಕ್ರಾಸ್ ಇದೆ ಇದು.
ರೋಡು ಟರ್ನಿಂಗ್ ಇದೆ, ಆ ಬೈಕ್ ಸಡನ್ ಅಡ್ಡ ಬಂದ, ಬ್ರೇಕ್ ಕೊಡ ಡಬ್ಬ ಬಿದ್ಬಿಟ್ರು ಗಾಯ್ಸ್. ಪಾಪ ಏನೂ ಆಗಿಲ್ಲ.
ಆದ್ರೆ ದೇವ್ರ ದಯೆಯಿಂದ ಏನೂ ಆಗಿಲ್ಲ, ಎಲ್ಲ ಆರಾಮ. ಬಂದಿದೀವಿ ಈಗ. ಒಂಚೂರು ಪಕ್ಕೆನೆ ಐತಿದೆ ಅಂತೆ.
ಅರ್ಧ ಗಂಟೆ ಮಕ್ಕಳಿದ್ಲು ಗಾಯ್ಸ್.
ಹುಷಾರಾಗ್ ಬನ್ನಿ, ಹುಷಾರಾಗ್ ಬನ್ನಿ. ಇಲ್ಲ ಏನಾದ್ರು ಬರ್ಬೇಕಾದ್ರೆ ಬರ್ಬೇಕಾದ್ರೆ ಯಾವತ್ತೂ
ಏನೇ
ಫುಲ್ ಕನ್ಸ್ಟ್ರಕ್ಷನ್ ಇದೆ, ಸೇಫ್ ಆಗಿ ಬರೋದು ನಿಮ್ಗೆ ಒಳ್ಳೇದು.
ಡ್ಯಾನ್ಸು ಮಾಡಿ, ಆದ್ರೆ ತುಂಬಾ ಸೇಫ್ ಆಗಿ ಮಾಡಿ, ನಿಂತ್ಕೊಂಡ್ ಮಾಡಿ. ಹಂಗೆ ಅಂತೂ ಮಾಡಿದ್ರೆ ಬೀಳೋದೇ.
ಅದೇ ಏನ್ ಬೆಟ್ಟ ಆಯ್ತಾ ಏನೋ ಅಂತ ಹೇಳಿಲ್ಲ.
ಅಷ್ಟೊತ್ತಿಗೆ ಕೊಂಡಂಗಾಗಿತ್ತು.
ನೋಡ್ತಾ ಇರ್ಬೋದು ನೇಚರ್ ಮಾತ್ರ ಹೆಂಗಿದೆ ಅಂತ ಅಂದ್ಬಿಟ್ಟು.
ಸುಮಾರು ಕೇರಳ ಹಾಕಿದ್ದ
ನಮ್ಮ ಹುಡುಗರನ್ನ ಹೇಳ್ತಾರೆ, ಒಂಚೂರು ಕೇಳ್ರಿ.
ಫೌಂಡೇಶನ್ ಹತ್ರ ಬಂದಿದೀವಿ.
ಹೌದು, ಅನ್ಎಕ್ಸ್ಪೆಕ್ಟೆಡ್ ಅದು ಶಿವನೇ ಕರ್ಸ್ಕೊಂಡಿರೋ ಗೋಪಿ.
ಇದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿರೋದು.
ಕೊಯಮತ್ತೂರು.
ಕೊಯಮತ್ತೂರಲ್ಲಿ ಇರೋದು ನಾವೀಗ. ಆಕ್ಚುಲಿ ಹೇಳ್ಬೇಕಂದ್ರೆ ನಾವ್ ಕೇರಳದಲ್ಲಿ ತಮಿಳ್ನಾಡಲ್ಲಿ
ಅಲ್ಲ ಗುರು, ಇಲ್ಲಿ ಬೆಟ್ಟ ಕೂಡ ನೋಡಿದ್ರು ಹೆಂಗೈತೆ ಸುತ್ತ.
ಬೆಂಗಳೂರಲ್ಲಿ ನಾವ್ ಕನ್ಸಲ್ಲಿ ಅನ್ಕೊಂಡಿಲ್ಲ ಗುರು ಬರ್ತೀವಿ ಅಂತ.
ಹಾ, ಅಂದ್ರೆ ಮೇನ್ ಇದು ಇಶಾ ಫೌಂಡೇಶನ್ ಮೇನ್ ಇದು
ನಾವು ಚಿಕ್ಕಬಳ್ಳ ಅಲ್ಲ ಚಿಕ್ಕಬಳ್ಳಾಪುರಕ್ಕೆ ಹೋಗೋಣ
ಇವಾಗ ರೀಸೆಂಟ್ಲಿ ಮತ್ತೆ ಚಿಕ್ಕಬಳ್ಳಾಪುರ
ಆಕ್ಚುಲಿ.
ಅನ್ಕೊಂಡಿದ್ವಿ, ಬಟ್ ಅಲ್ಲಿಗೆ ಹೋಗಕ್ಕಾಗಿಲ್ಲ.
ಇದೆ.
ಅಲ್ಲಿ ಹೋಗಲ್ಲ, ಫಸ್ಟ್ ದೇವ್ರು ನಮ್ಗೆ ಕರ್ಸ್ಕೊಂಡಿದಾನೆ.
ಮೇನ್ಗೆ ಬಂದಿದ್ವಿ, ಮೇನ್ ಬ್ರಾಂಚಿಗೆ ಬಂದ್ಬಿಟ್ಟಿದೀವಿ ಗುರು.
ಫಸ್ಟ್ ನೀವು ಅಲ್ಲಿಗೆ ಹೋಗ್ಬೇಡಿ, ನನ್ನ ಹತ್ರ ಬರ್ರಿ, ಆಮೇಲೆ ನನ್ನ ತಮ್ಮನ ಹತ್ರ ಹೋಗಿ ಅಂತ ಹೇಳಿದ್ದಾರೆ.
ಅಲ್ಲಿ
ಹಾಗಾಗಿ ನಾವು ಅಣ್ಣನ ಹತ್ರ ಹೋಗ್ತಿದೀವಿ ಈಗ. ಏನಂತೆ,
ನೆಕ್ಸ್ಟ್ ತಮ್ಮನ ಹತ್ರ ಹೋಗೋಣ.
ನಾವ್ ತಮ್ಮನ ಹತ್ರ ಹೋಗೋಣ ಅಂತಿದ್ವಿ.
ನಾಳೆ ತಮ್ಮನ ಹತ್ರ ನೋಡ್ಕೊಂಡ್ ಬಂದಿದ್ದೀವಿ, ನೋ ಪ್ರಾಬ್ಲಮ್.
ಇವನೊಬ್ಬನೇ ತಮ್ಮ ನೋಡಿರೋದು, ನಾವು ನೋಡಿಲ್ಲ ಇನ್ನು.
ತಮ್ಮನ ನೋಡಿದ್ರು
ಗೈಸ್, ಈಗ ಇಲ್ಲಿಂದನ ನಾವು ಬೇರೆ ಟೆಂಪಲ್ಗೆ ಹೋಗೋಣ ಅಂತ ಪ್ಲಾನ್ ಮಾಡಿದ್ವಿ. ಸೊ ಇಲ್ಲೆಲ್ಲ ಕೇಳಿದ್ವಿ, ಇಲ್ಲಿ ಕೇಳ್ತಿದಂಗೆ ಏನು ಹೇಳಿದ್ರು, ಹದಿನೈದು ಕಿಲೋಮೀಟರ್ ಒಂದು ವಾಟರ್ ಫಾಲ್ಸ್ ಇದೆ ಅಂತೆ. ಸೊ ವಾಟರ್ ಫಾಲ್ಸ್ನ ನೋಡ್ಕೊಂಡು ನೋಡಲೇಬೇಕು, ಯಾಕಂದ್ರೆ ವಾಟರ್ ಫಾಲ್ಸ್ಗಳು ನಾವು ಹೋಗಿಲ್ಲ.
ನೋಡ್ಲೇಬೇಕು. ನೋಡ್ಲೇಬೇಕು.
ಅಟ್ಲೀಸ್ಟ್ ತಮಿಳ್ನಾಡು ನಿಯರೆಸ್ಟ್ ಕೊಯಂಬತ್ತೂರಲ್ಲಿರೋ ವಾಟರ್ ಫಾಲ್ಸಲ್ಲಿ ವಾಟರ್ ಫಾಲ್ಸ್ ಹೋಗೋಣ ಅಂತ ಪ್ಲಾನ್ ಮಾಡಿದ್ವಿ. ಹೋಗ್ತೀವಿ, ಪ್ಲಾನ್ ಅಲ್ಲ, ಹೋಗೇ ಹೋಗ್ತೀವಿ.
ಮಗ ಫ್ರೀ ಟಿಕೆಟ್ ಎಲ್ಲ ಇಲ್ಲಿ
ಬೇಕಾದ್ರೆ ಹದಿನೈದು ಕಿಲೋಮೀಟರ್ ಜಾಸ್ತಿ ಆದ್ರೂ ಪರವಾಗಿಲ್ಲ, ನ್ಯೂ ಪ್ಲೇಸ್.
ಮಚ, ಫ್ರೀ ಟಿಕೆಟ್ ಎಲ್ಲ
ಕಾವ್ಯ, ಒಂದು ವಿಷಯ ಗೊತ್ತಾ? ಈಗ ನೆಕ್ಸ್ಟ್ ಪ್ಲೇಸ್ ವಾಟರ್ ಫಾಲ್ಸ್ ಅಂತ ಪ್ಲಾನ್ ಮಾಡಿದ್ದೀವಿ. ವಾಟರ್ ಫಾಲ್ಸ್ ಇಲ್ಲೇ ಹದಿನೈದು ಕಿಲೋಮೀಟರ್ ಇದೆ. Next water falls guys.
Enjoy.
ಇಲ್ಲಿ ಕೇಳಿದೆ ಡ್ರೈವರ್ ನಮ್ಮ ಮಗ, ಇಲ್ಲಿ ಹದಿನೈದು ಕಿಲೋಮೀಟರ್ ಅಷ್ಟೇ, ಸಾಕಾಗೈತೆ.
ಯಾವ್ದು ಹೇಳಿ ನೇಮ್ ಯಾವುದು?
ಅದೇ ನಾನು ಸೇವ್ ಮಾಡ್ಕೊಂಡಿದ್ದೀನಿ, ಸ್ಕ್ರೀನ್ ಶಾಟ್ ತಗೊಂಡಿದ್ದೀನಿ, ನೋಡೋಣ. ಯಾರು ಯಾರ್ಯಾರೆಲ್ಲ ಶಿವನ ದೇವಸ್ಥಾನ ಫಸ್ಟ್ ಟೈಮ್ ಕೈ ಎತ್ರಿ.
ಮತ್ತೆ ನಾವು ಏನ್ ಗೊತ್ತಾ, ಎಷ್ಟು ದಿನಗಳಿಂದ ಅನ್ಕೊಂತಿದ್ವಿ ಬರ್ಬೇಕಂತ, ನಾವು ಪ್ಲಾನ್ ಮಾಡಿದ್ದೆ ಇಲ್ಲಿಗ ಬಂದಿದ್ದೆ ಇಲ್ಲಿಗೆ.
ನಾವು ಪ್ಲಾನೇ ಮಾಡಿಲ್ಲ, ಇವತ್ತು ದೇವರೇ ನಮ್ಗೆ ಕರ್ಕೊಂಡಿದ್ದಾನೆ.
ಎಲ್ಲರೂ ಇಷ್ಟು ಹೇಳ್ತಾರೆ ಗುರು, ವಿಡಿಯೋ ನೋಡಿದಾಗ ಇವ್ರು ಏನು ಅನ್ಸರ್ ಮಾಡ್ಕೊಂಡು ಹೋಗಲ್ಲ ಮರೆ. ಆ್ಯಕ್ಚುಲಿ ಗೈಸ್ ಅದಲ್ಲ ಮ್ಯಾಟ್ರು, ಪ್ಲಾನ್ ಇತ್ತು. ಸೊ ಮಳೆ ಬಂದು ಇದಾಯ್ತು ಅಷ್ಟೇ.
ಮಳೆ ಬಂದು ಎಲ್ಲ ಇದಾಯ್ತು.
ಬಿಟ್ರೆ ನಾವು Waynad ಮುನ್ನಾರ್ನು ಮುನ್ನಾರ್ ನೋಡ್ಕೊಂಡ್ವಿ, Waynad ಒಂದು ಕವರ್ ಮಾಡೋಕ್ಕಾಗಿಲ್ಲ ಅಷ್ಟು ಬಿಟ್ರೆ ಅಷ್ಟೇ.
ಶಿವನೇ ನಮ್ಗೆ ಕರ್ಸ್ಕೊಂಡಿದ್ದಾನೆ.
ಏನು ಮಾಡೋಕ್ಕಾಗಲ್ಲ ಗೈಸ್, ಯಾವುದೋ ಒಂದು ಕಡೆ ಒಂದು ನಮ್ಮ ಪಾಸಿಟಿವ್ ಎನರ್ಜಿ ಕರೀತಿದೆ ಅಂತ ನಮಗೆ ಅನ್ಕೋಬೇಕಷ್ಟೇ. ಇದೇ ಆ ಪಾಸಿಟಿವ್ ಎನರ್ಜಿ ಅಷ್ಟೇ.
ಅದೇ.
ನೆಗೆಟಿವ್ ಎನರ್ಜಿ ಏನು ಅಂತಂದ್ರೆ ಅಲ್ಲಿ ಮಳೆ ಬಂದು ರೋಡ್ ಎಲ್ಲ ರದ್ದಾಗಿತ್ತು. ನಾವು ಹೋಗಿದ್ರಲ್ಲಿ ಏನೋ ನಮ್ಗೆ ಹೆಚ್ಚು ಕಮ್ಮಿ ಆಗ್ಬೋದಾಗಿತ್ತು.
ಮಳೆಗಾಲದಲ್ಲಿ ಹೋಗ್ಲೇಬೇಡಿ,
ಹ್ಮ್.
ಪ್ಲಾನ್ ಮಾಡ್ಬೇಡ್ರಿ.
ಹ್ಮ್ ಹೆವಿ ಮಳೆ ಬಂತು ಗುರು, ಕಡಿಮೆ ಅಂತ
ನಮಗೂ ಅದೇ ಆಗಿದ್ದು.
ಹೆಂಗೋ ಏನು ಅಂತ
ಹೆಚ್ಚು ಕಮ್ಮಿ ನಾವು ಟೂ ಡೇಸ್ ಬರೀ ಲಾಂಗ್ ಜರ್ನಿನೇ ಆಯ್ತು ನಮಗೆ. ಅಲ್ಲ ಅಲ್ಲಾಪೇನ್ ಚೆನ್ನಾಗಿತ್ತು.
ಮಾಡಿದೀವಿ ಟೂ ಡೇಸ್.
ಕಾಲ ಓಡುತ್ತಿದೆ ಬೇಗ, ಸರಿಯಾಗಿ ಬಾಳುವುದೇ ಯೋಗ, ಜನಕ್ಕಾಗಿ ಬಾಳುವ ಸೇವಕ ನಾನು ಈಗ. ಶಿವನು ಮೇಲೆ ನೋಡಿರುವ ಜನರು ಮಾಡೋ
ಏನ್ ಹೇಳ್ತೀಯ ದೇವ್ರ ಬಗ್ಗೆ? ಎಲ್ಲ ನೀನೇ ಅಪ್ಪ, ನಿನ್ನಿಂದನೇ ನಾವೆಲ್ಲ, ನಿನ್ನಿಂದ ನಿಮ್ಮನ್ನ ನೋಡೋಕ್ಕೋಸ್ಕರ ಎಲ್ಲೆಲ್ಲ ಹೋಗಿ ಕೊನೆಗೆ ನಿನ್ನ ಹತ್ರನೇ ಕರ್ಸ್ಕೊಂಡ್ಬಿಟ್ಟಲ್ಲ ತಂದೆ ನೀನು.
ನಿನ್ನ ನಿನ್ನಿಂದನೇ
ಹಾಂ ಅಲ್ವಾ? ಕರ್ಸ್ಕೊಂಡಾಗ ದೇವ್ರ ಕಣೆ, ಮಾತೇ ಇಲ್ಲ.
ಮಾತೇ ಇಲ್ಲ,
ಅದ್ರಲ್ಲೂ ಇಲ್ಲಿ ಮಳೆನೂ ಇಲ್ಲ, ನಮ್ಮನ್ನ ಎಷ್ಟು ಸೇಫಾಗಿ ಕರ್ಕೊಂಬಂದ್ವಿ ಅಂತಂದ್ರೆ ದೇವ್ರ ನಿನ್ನ ಹತ್ರ ತುಂಬ ಸೇಫಾಗಿ ಬಂದಿದ್ದೀವಿ.
ಮಳೆನೂ ಇಲ್ಲ.
ಎಂತೆಂಥ ದೊಡ್ಡ ಇದರಿಂದ ತಪ್ಪಿಸ್ಕೊಂಡು ಎಲ್ಲದಕ್ಕೂ ನೀನು ಕಾಪ ಹಿಂಗೆ ಮುಂದಕ್ಕೂ ಕಾಪಾಡಪ್ಪ ದೇವ್ರು.
ಕಾಪಾಡಪ್ಪ ಸ್ವಾಮಿ.
ಎಲ್ರೂ ಕಾಪಾಡು, ನಮ್ಮನ್ನೇ ಅಂತಲ್ಲ ಎಲ್ರೂ ಕಾಪಾಡು ಅಷ್ಟೇ. ಗಾಯ್ಸ್, ಮೂರು ಗಂಟೆ ರೆಡಿ ಆಗಿದ್ದೀವಿ ಮಲೆ ಮಹದೇಶ್ವರ ಬೆಟ್ಟಕ್ಕೆ. ನಮ್ಮ ಫ್ರೆಂಡ್ಸ್ ಹುಡುಗಿಯರು ರೆಡಿ ಆಗ್ಲಕ್ಕೆ ಇನ್ನೂ ಟೈಮೇ ಆಗಿಲ್ಲ ಅವ್ರಿಗೆ. ಎಷ್ಟೊತ್ತಾಯ್ತು ಗೊತ್ತಾ? ವೆಯ್ಟ್ ಮಾಡ್ಕೊಂಡು ನಿಂತ್ಕೊಂಡಿದ್ದೀವಿ ಮಲೆ ಮಹದೇಶ್ವರ ಬೆಟ್ಟದಲ್ಲಿ, ಇನ್ನೂ ಬಂದೇ ಇಲ್ಲ ಗಾಯ್ಸ್. ಬೇಗ ದರ್ಶನ ಮುಗಿಸ್ಕೊಳ್ಳೋಣ ಅಂತಂದರೆ. ಎಲ್ಲ ಗಾಯ್ಸ್, ಸೊ ನಾವಿವಾಗ
ಯಾವ ಅಕ್ಕ ಚೆನ್ನಾಗಿ ಇದನ್ನ ಮಾಡ್ಕಣ ವಾಗ ಇದು ವಾಗ್ ಹೇಳುತ್ತೆ.
ಯಾವಕ್ಕ?
ಅದ್ರ ಜೊತೆ ಬಂದ್ರಲ್ಲ.
ಅವ್ರೇನು ಮಾಡ್ತಾರೆ?
ಹಾ, ವಾಗ್ ಚೆನ್ನಾಗಿ ಮಾತಾಡುತ್ತೆ.
ಮಾತಾಡುತ್ತೆ vlog.
Sorry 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 sorry.
Not vlog vlog. Guys, zip line ಆಡಕ್ಕೆ ಬಂದಿದ್ದೀವಿ. ಹುಡುಗಿಯರು ಎಲ್ಲ ಕರ್ಕೊಂಬಂದ್ರೆ ಸುಮ್ಮನೆ ಆಡ್ತೀವಿ ಅನ್ನೋ ಥರ ಬಿಲ್ಡಪ್ ಕೊಡ್ತಾರೆ ಗೈಸ್. ಇಲ್ಲಿ ಬಂದ್ರೆ ಏನು ಮಾಡಲ್ಲ, ಹೆಂಗಾಡ್ತಾರೆ ಗೊತ್ತೇ?
ಆನೆ.
ಅಯ್ಯಪ್ಪ ಬೇಡಪ್ಪ, ಅಯ್ಯಯ್ಯೋ ಅಪ್ಪ ಹಂಗಾಗುತ್ತೆ ಅಂತ.
ಭಯ.
ಈ ಈ ಥರ ಎಲ್ಲ ಫ್ರೆಂಡ್ಸ್, ಈ ಥರ ಏನೇ ಮಾಡಿ ಇಂಥವ್ರನ್ನ ಟ್ರಿಪ್ಪಿಗೆ ಕರ್ಕೊಂಬಂದು ನೀವು ಮೋಸ ಹೋಗ್ಬೇಡಿ ಫ್ರೆಂಡ್ಸ್.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ, ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಎಲ್ಲ ಆಡಂಗಿದ್ರೆ ಕರ್ಕೊಂಬನ್ನಿ ಫ್ರೆಂಡ್ಸ್.
ಯಾರು ಯಾರು ಬರಲ್ಲ?
ಈಗ ನಾನು ಒಂದ್ಸಲ ಟ್ರೈ ಮಾಡೋಣ ಅಂತಿದ್ದೀನಿ. ಅಲ್ಲಿದೆ ನೋಡಿ, ಅಲ್ಲಿವರೆಗೂ ಇದೆ ಗುರು.
ಪಾಪ ಮೊಬೈಲ್ ಇಡ್ತಾಳೆ.
ಗೈಸ್, ಇದು ನೋಡೋಕ್ಕೆ ನಾವು ಪಂಜೆ ಹಾಕೊಂಡಿದ್ವಿ ಮುಂಚೆ. ಪಂಜೆ ಹಾಕೊಂಡು ಮಹದೇಶ್ವರ ಬೆಟ್ಟದಿಂದ ಬಂದ್ವಿ. ಸೊ ಈಗ ಪಂಜೆ ಎಲ್ಲ ಬಿಚ್ಚಾಕ್ಬಿಟ್ಟು ಪ್ಯಾಂಟ್ ಹಾಕೊಂಡಿದ್ದೀವಿ. ಇವಾಗ ಈ ಥರ ಎಕ್ಸ್ಪೀರಿಯನ್ಸ್ನ ಮಾಡೋಕೆ ಹೋಗ್ತಿದ್ದೀವಿ. ನಾನು ಮೊಬೈಲ್ ಇಟ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದ್ದೀನಿ, ಬಟ್ ಈ ಮೊಬೈಲ್ ನಂದಲ್ಲ, ನನ್ನ ಫ್ರೆಂಡ್ದು ಮೊಬೈಲ್ ಇದು. ಇದು ಇಟ್ಕೊಂಡು ಹೋಗೋಣ, ಅವನು ಬೇಡ ಬೇಡ ಅಂತವನೆ. ಏನೋ ಹಿಂಗೆ ಇಟ್ಕೊಂಡು ಹೋಗ್ತೀನಿ ಆರಾಮ್ಸೆ.
ಏ ಹಿಡ್ಕೊಂಡು ಹೋಗೋದು ಹೇಳ.
ಹಾಂ ಗೈಸ್, ನಮ್ಮ ಮಾಮ ರೆಡಿ ಆಗಿದ್ದಾನೆ, ನಾನು ಹಾಕೊಂತೀನಿ.
ಪಾಪ ಹಾಕಿಲಿ, ನಾನು ಹಿಂದೆ ಮುಂದೆ ಹೋಗೋಣ.
ಹಿಂದೆ ಮುಂದೆ ಹೋಗೋಣ. ಹಿಂದೆ ಮುಂದೆ ನೀವು ಹೋದಾಗ ಹಿಂದೆ ನಾ ಬರುವೆ ಮಾಮ.
ಅಣ್ಣ ಇಲ್ಲಿ ಟೈಟ್ ಆಗಿಲ್ಲ,
ಅದ್ರಲ್ಲಿ ಟೈಟ್ ಮಾಡ್ತಾರೆ ಎಲ್ಲ ಮಾಡ್ತಾ ತಡಿಯೋಣ. ರೆಡಿ ಆಗೋಣ ಫಸ್ಟು. ಓ ಹೆದರ್ಕೋಬೇಡ ಬ್ಯಾಸ್, ನಿನಗೆ ಭಾಳ ಭಯ ಮೊದಲೇನೆ, ಮೊದಲೇ ಭಯ ನಿಂಗೆ.
ಏ ಇಲ್ಲ ಭಯ.
ಈಗ ಅಕ್ಕ ರೆಡಿ ಆಗ್ತಾರೆ, ಅಕ್ಕ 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 ಅವರು ಮತ್ತು ಅಣ್ಣ ಅವರಿಬ್ಬರು ರೆಡಿ ಆಗ್ತಾರೆ. ಅದಾದಮೇಲೆ ಶುರುವಾಗುತ್ತೆ. At a time bro, at a time ಎಲ್ಲರೂ ಹೋಗ್ತಾರೆ ಒಂದ್ಸಲ?
ಇಲ್ಲ.
ಇವಾಗ ನಿಮ್ಮ ಯಾರಾದ್ರೂ ಒಬ್ರು ಹೋಗ್ತೀವಿ ಅಲ್ಲಿ ಫಸ್ಟ್.
ನಾನು
ನೀವು ಹೋಗ್ತೀರಾ, ಆಮೇಲೆ ನಾವು ಬರ್ಬೇಕಾ?
ಹಾಂ, ಗೊತ್ತು, ಅಣ್ಣಂಗೆ ಹೇಳಿದ್ದೀನಿ.
ಹೌದಾ, ಸರಿ ಹಂಗೆ ಫಸ್ಟ್ ಅಣ್ಣ ಹೋಗಿ ಡೀಲ್ ಮಾಡ್ತಾರೆ. ಗೈಸ್, ನಾನು ಕೂಡ ಜಿಪ್ ಲೈನ್ಗೆ ರೆಡಿ ಆಗಿದ್ದೇನೆ ಗೈಸ್. ಏ ಬಾ ಮಚ ಮಚ ಬಾರ್ಲೇ, ಫಸ್ಟ್ ಟೈಮ್ ಟ್ರೈ ಮಾಡೋಣ ಬಾ ಮಚ, ಆಡೋಣ ಬಾ ಗುರು ನೀನು.
ಇಲ್ಲ ಗೆಳೆಯ.
ಬಾ ಮಾ ಬಾ ಮಾ.
ಬರ್ತೀವಿ ಫ್ರೆಂಡ್ಸ್, ನಾವು ಹೋಗ್ತೀವಿ ಫ್ರೆಂಡ್ಸ್. ತುಂಬಾ ಧೈರ್ಯ ನನಗೆ, ಹೋಗ್ತಾ ಇದೀವಿ ಫ್ರೆಂಡ್ಸ್.
ನಾನು
ಇರ್ಬೇಕಾದ್ರೆ ಎದ್ದಲ್ಲ ಫ್ರೆಂಡ್ಸ್.
ನಾನಿದ್ರೆ ಗೆಲುವು ಧೈರ್ಯ.
ಅಕಸ್ಮಾತ್ ಹಿಡ್ಕೊಂಡಿಲ್ಲ ಅಂದ್ರೆ
ಫಸ್ಟ್ ನಾನು ಹೋಗಿ ನಾನು ಹಿಂದೆ ಹಿಂದೆ ಕಳಿಸ್ಕೊಂತೀನಿ ಗೈಸ್. ಈಗ ಮುಚ್ಕೊಂಡು ಕನ್ನಡಕ ಕೊಟ್ರು ನಂದು ಕಂಡ್ರ ಕಂಡ ಕಣ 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 ಕಣ.
ಹೇಳ್ತಾರೆ ಗಾಯ್.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಹಾ. ಯಾ ಮೊದಲ ಬಾರಿ, ಮೊದಲ ಎಕ್ಸ್ಪೀರಿಯನ್ಸ್ ಎಲ್ಲ ಮೊದಲನೇದು ಚೆನ್ನಾಗಿರುತ್ತೆ.
First is best, first is best.
First ಎಲ್ಲ ಚೆನ್ನಾಗಿರುತ್ತೆ. ಅರ್ಥ ಮಾಡ್ಕೊಳ್ಳಿ guys.
Three members ಇವರೆಲ್ಲ, ತ್ರೀ ಮೆಂಬರ್ಸ್.
ಯಾರು? ಅವ್ರು ಯಾರೋ ಬೇರೆಯವರು.
ಈ ರೋಪ್ನ ಮುಟ್ಟಬೇಡಿ. ಟೇಕ್ ಆಫ್ ಆದ್ಮೇಲೆ ಎರಡು ಪೇನು ಬಿಟ್ಟೋಗಿ ಹತ್ರ ಬರ್ತಿದ್ದಂಗೆ ಕಾಲ್ನ ಸ್ವಲ್ಪ ಫೋಲ್ಡ್ ಮಾಡ್ಕೊಳ್ಳಿ. ಅದೇ ಕಾರಣ ಈ ರೋಪ್ ಮುಟ್ಟಕ್ಕೆ ಬೇಕಾದ್ರೆ ಇಲ್ಲಿ ಇಟ್ಕೊಳ್ಳಿ, ಆರಾಮಾಗಿ ಮೊಬೈಲ್ ಸೇಫ್ ಆಗಿ ಇಟ್ಕೊಳ್ಳಿ.
ಬಟ್ ಈ ರೋಪ್
ಹೇಳೋದೇನೋ ಹೇಳ್ಬಿಟ್ಟೆ, ಅದು ಹಾಕ್ಬೇಕು ಒಂಚೂರು ಯಾಕೋ
ಮಚ್ಚಂಗೆ ಭಯ.
ಅಲ್ಲ, ಹೇಳೋದೇನೋ ಹೇಳ್ಬಿಟ್ಟೆ. ಇವಾಗ ಇರೋ ಮಕ್ಳಿಗೆ ಹಾಕಿ ಮೊಬೈಲ್ ಹಿಂಗೆ ಹಿಡ್ಕೋಬೋದು. ನಾನೇ ಬರ್ತೀನಿ.
ಏ.
ನಾನೇ ಮೂರನೇ ವ್ಯಕ್ತಿ. ಕೈ ಹಿಡ್ಕೊಬಾರ್ದಲ್ವಾ?
ಸರ್, ಇದು ಹಿಡ್ಕೊಳ್ಳಿ, ಈ ರೋಪ್ ಮುಟ್ಬೇಡಿ ಅಷ್ಟೇ ನೀವು.
ಅಯ್ಯೋ, ಇದು ಹಗ್ಗ ಮುಟ್ಬಾರ್ದಂತೆ.
ಒಂದ್ ಒಂದು ರೆಡಿ ಆಗಿದ್ದಾರೆ ನಳಿನ ಮತ್ತು ನಮ್ಮ ಹುಡುಗ ಅಪ್ಪು. ಮಗ ಹುಷಾರು, ಕನ್ನಡಕ್ಕೆಲ್ಲ ಉದಿಸ್ಕೊಂಬಂದ್ಯಾ?
ಟೈಟಾಗೆಲ್ಲ ಹಾಕೊಂಡಿರ.
ಗಾಯ್ಸ್ ರೆಡಿ ಆಗಿದ್ದಾರೆ ಇಬ್ರು, ರೆಡಿ ಟು
ಗುಡ್ ಎಕ್ಸ್ಪೀರಿಯನ್ಸ್ ಮಾಡಕ್ ಹೋಗ್ತಾ ಇದೀವಿ.
ಹಾಂ,
ಎಲ್ಲ ಸಪೋರ್ಟ್ ಮಾಡಿ.
ಹಿಂಗ್ ತೋರ್ಸ, ನಮ್ ತೋರ್ಸ.
ಶುಭ ಹಾರೈಸ್ತಾರೆ ಬಿಡು.
ಎಲ್ಲ ಹಾರೈಸಿ ಗಾಯ್ಸ್.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಫಸ್ಟ್ ಇವ್ರಿಬ್ರು ಹೋಗ್ಲಿ.
ಫೋನ್ ಬೇಕು ಮಚ್ಚಾ, ಫೋನ್ ಇಲ್ಲ ಅಂದ್ರೆ ಜೀವನ ಇಲ್ಲ.
ಗಾಯ್ಸ್ ನನಗೆ ತರ್ಡ್ ನಾನೇ.
ನಿನಗೆ ಆದ್ರೆ ಹಿಂಗ್ ಮೇಲೆ ಕೆಳಗೆ ಸುಮ್ಮನೆ ಕೆಳಗೆ.
ನಂಗೆ ಭಯ ಆಗ್ತೈತೆ.
ಭಯ ಆಗ್ತಾ ಇದೆ ಮಚ್ಚ, ಭಯ ಆಗ್ತಾ ಇದೆ.
ಗಾಯ್ಸ್ ಫುಲ್ಲು ಶಿವಲಿಂಗ. ಮೊಬೈಲ್ ಬೇರೆ ಹಿಡ್ಕೊಂಡಿದ್ನಲ್ಲ, ಯಾಕೆ ಮೊಬೈಲ್ ಬೇಡ ಅನ್ಸುತ್ತೆ ನನಗೆ.
ಮೊಬೈಲ್ ಬೇಡ, ನಾವು ವಿಡಿಯೋ ಬೇಡ.
ಮೊಬೈಲ್ ಬೇಡ.
ಹೌದು, ವಿಡಿಯೋ ಬೇಡ, ನಾನೇ ವಿಡಿಯೋ ಮಾಡ್ತೀನಿ ಗಾಯ್ಸ್. ಫೋನ್ ಬೇಡ, ಯಾಕೆ ಫೋನ್ ನೀನು ಫೋನ್ ಕೊಡೋ ಸುಮ್ಮನೆ. ನಮ್ಮ ಫ್ರೆಂಡ್ಸ್ ಎಲ್ಲ ಆಡ್ತಿದ್ದಾರೆ ಫ್ರೆಂಡ್ಸ್, ನಾವಷ್ಟೇ ಆಡ್ತಿಲ್ಲ, ನಮಗೆ ಭಯ. ಎಲ್ಲರೂ ಹಾಯ್ ಮಾಡಿ. ಅಮ್ಮ ಎದುರ್ತಾನಮ್ಮ ಗುರುನು.
ಗಾಯ್ಸ್ ಅಕ್ಷತಾ ಬರ್ತೀಯ?
ಇನ್ನೊಂದ್ಸಲಿ ಹೇಳ್ರಿ, ಏನೇನ್ ಮುಟ್ಬೇಕು, ಏನೇನ್ ಮುಟ್ಬಾರ್ದು?
ಅವಳು ಮಾಡ್ತಾನೆ, ಇವಳು ಮಾಡ್ತಾನೆ.
ಗೈಸ್ ಫೈನಲ್ ಟ್ರಿಪ್ನ ಮುಗಿಸ್ಕೊಂಡ್ವಿ. ರೂಮ್ಗೆಲ್ಲ ಗ್ಯಾಸ್ನ ಶಿಫ್ಟ್ ಮಾಡಿದ್ವಿ. ನಮ್ಮ ಮನೆಗೆಲ್ಲ ಫ್ರೆಂಡ್ಸ್ ಎಲ್ಲ ಬಂದಿದ್ರು, ಎಲ್ಲರೂ ಹೋಗ್ತವ್ರು. ಈಗ ಬೇಜಾರಾಗ್ತಿದೆ. ಸರಿ ಬಾಯ್ ಕಡೆ ಎಲ್ಲ ಮುಗ್ದೋಯ್ತು ಟ್ರಿಪ್ಪು ಫೈನಲ್. ಒಂಥರ ಬೇಜಾರ ಕಳಿಸ್ಬೇಕಾದ್ರೆ.
ಎಷ್ಟು ಬೇಗ ಕಳೀತಂದ್ರೆ ತುಂಬಾ ಮನಸ್ಸಿಗೆ ನೋವಾಗ್ತಾ ಇದೆ. ಈ ಕಡೆ ನೋಡ್ಬೇಕಾದ್ರೆ ಇದೇ ಜಾಗ ಎಲ್ಲರನ್ನು ಪಿಕ್ ಮಾಡೋ ಕರ್ಕೊಂಡು ಹೋಗಿ
ಸ್ಟಾರ್ಟಿಂಗ್ ಎರಡು ದಿನ ಹೆಂಗ ಅನಿಸ್ತಂದ್ರೆ, ಏನ್ ಗುರು ಯಾರ ಎರಡು ಏನು ಒಂದ್ ದಿನಕ್ಕೆ ಎರಡು ದಿನ ಮೂರು ದಿನ ಆದಂಗೆ ಅನಿಸ್ತು. ಇವತ್ತು ನೋಡ್ರಿ ಅಲ್ಲಿ ನಾಲ್ಕು ದಿನ ಆಯ್ತು ಅನ್ಸುತ್ತೆ, ಮುಗ್ದೋಯ್ತು ಅನ್ಸುತ್ತೆ.
ಖುಷಿಯಿಂದ ಕರ್ಕೊಂಡು ಹೋಗೋದು ಅಷ್ಟೇ ತುಂಬಾ ಫೀಲ್ ಆಗ್ತಾ ಇದೆ.
ಇ ಸಿ ಜಿಯಲ್ಲಿ
ಒಬ್ರನ್ನೊಬ್ರು ಮತ್ತೆ ಎಲ್ಲೆಲ್ಲಿ ಎಲ್ಲಿ ಪಿಕ್ ಮಾಡಿದ ಅದೇ ಜಾಗದಲ್ಲಿ ಮತ್ತೆ ಅವ್ರನ್ನ ಡ್ರಾಪ್ ಮಾಡ್ಬೇಕಾದ್ರೆ ಅಷ್ಟೇ ನೋವು ಆಗ್ತಾ ಇದೆ.
ಮೆಮೊರೀಸ್ ತಗೊಂಡು ಹೋಗ್ತಿದೀವಿ.
ಹುಷಾರಾಗಿ ಹುಷಾರಾಗಿ ಬನ್ನಿ ಅಷ್ಟೇ.
ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ಅಂತ ಅನ್ಕೊಂಡಿದೀವಿ ಅಷ್ಟೇ.
ಹ್ಮ್ ಅಷ್ಟೇ. ಏನ್ ಮಮ್ಮ ಹುಷಾರು, ಅಳಬೇಡ.
ನೋಡು, ಹಂಗೆ ಹೋಗೋಣ, ನೋಡ್ತಾನೆ ನೋಡಿ ಇಲ್ಲಿ ಎಲ್ಲ ಮಗ ನೋಡ್ತಿಲ್ಲ. ಬಾಯ್ತಾ?
ಬರೀ ಕಡೆ.
ಬರ ಸಿಗ್ತೀವಿ, ಇದೇನು ಲಾಸ್ಟ್ ಅಲ್ಲ ಬರ, ಇದೇನು ಕೊನೆ ಅಲ್ಲ ಬರ, ಅಳ್ಬೇಡ್ರಿ. ಬನ್ನಿ ಬನ್ನಿ ಗೈಸ್, ಬನ್ನಿ, ಹತ್ ಬರ ಹತ್ ಬರ, ಹುಷಾರಾಗಿ. ಅಯ್ಯೋ ನಳಿ ಬಾ, ಅಳ್ಬೇಡ ನೀನು. ಇಷ್ಟೆಲ್ಲ ಖುಷಿಯಾಗಿದ್ದೀವಿ, ಏನು ಇದು ಲಾಸ್ಟಾ ನಮಗೆ? ಪ್ರತಿ ಸಲ ಹೊಸ್ದಾಗಿ ಸಿಗ್ತಾ ಇರ್ತಿತ್ತಾನೆ ಬಿಡು, ಅಳದ್ರಿಂದ ಏನಾಗುತ್ತೆ? ಬಾಯ್ ಬಾಯ್ ಬಾಯ್, ಎಂಜಾಯ್ ಮಾಡ್ಕೊಂಡು ಹೋಗಿ ಅಲ್ಲ. Bye dude dude I miss you so much dude. Bye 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 bye. ಅವನ ಆ ಕಡೆ ಬಂದ ನೋಡು.
ಏಯ್ ಮಚ್ಚಾ ಬರ್ಲಾ?
ಹಾಂ ಬಾಯ್ ಬಾಯ್, ಎಲ್ಲ ಹುಷಾರಾಗಿ.
ಡೈಲಿ ಹೇಳ್ತಾರಲ್ಲ ಮೂರ್ ತಿಂಗಳು
ಆ ಕಡೆ ಇದೆ. ಬಾಯ್ ಬಾಯ್ ಬಾಯ್. ಹಾಂ ಬಾಯ್ ಬಾಯ್. ಹಾಂ ಬಾಯ್, ಸರಿ ಸರಿ ಬಾಯ್. ಹಾಂ ಬಾಯ್ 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 ಬಾಯ್. ಅಲ್ಲಿದ್ದಾನೆ ಆ ಕಡೆ. ಹಾಂ ಬಾಯ್ ಬಾಯ್. ಯಪ್ಪ ನಿಜವಾಗ್ಲೂ ಇನ್ನೂ ಹೆವಿ ಹೆವಿ ಫೀಲ್ ಆಗ್ತಿದೆ ಗೈಸ್. ಬಾಯ್, ಎಲ್ಲ ತುಂಬ ಖುಷಿ ಆಯ್ತು, ಒಂಥರ ಫೀಲು. ಬಾ, ಏನು ಮಾಡೋಕ್ಕಾಗಲ್ಲ. ಇಷ್ಟೇ ಗೈಸ್ ಇವತ್ತಿನ ಬ್ಲಾಗು. ಬಾಯ್.